Koppala ದಲ್ಲಿ ಮರ್ಯಾದಾ ಹತ್ಯೆಗೆ ಯತ್ನ, ಅಂತರ್ಜಾತಿ ವಿವಾಹ ಆಗಿದ್ದಕ್ಕೆ ಕೊಲೆಗೆ ಯತ್ನಿಸಲಾಗಿದೆ. ತಂಗಿ ಮೇಲೆ ಕೊಡಲಿಯಿಂದ ಹಲ್ಲೆ ಮಾಡಿರೋದು ಅಣ್ಣ. Koppala ತಾಲೂಕಿನ ಹಂದ್ರಾಳ ಗ್ರಾಮದಲ್ಲಿ ಈ ಘಟನೆ ನಡೆದಿದೆ. 23 ವರ್ಷದ ಮೀನಾಕ್ಷಿ ಮೇಲೆ ಮಂಜುನಾಥ್ನಿಂದ ಹಲ್ಲೆ ಮಾಡಲಾಗಿದೆ. ಗರ್ಭಿಣಿ ಅನ್ನೋದನ್ನು ಲೆಕ್ಕಿಸದೆ ಮಾರಣಾಂತಿಕವಾಗಿ ಹಲ್ಲೆಯನ್ನ ಮಾಡಿರೋದು. ಗಂಡನ ಸಹೋದರ ಮದುವೆಗೆ ಬಂದಿದ್ದ ಮೀನಾಕ್ಷಿ, ಈ ವೇಳೆ ಮೀನಾಕ್ಷಿ ಮೇಲೆ ಕೊಡಲಿಯಿಂದ ಹಲ್ಲೆಯನ್ನ ಮಾಡಲಾಗಿದೆ. ಅಳವಂಡಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಒಂದು ಘಟನೆ ನಡೆದಿದೆ. ಇದು ಅಂತರ್ಜಾತಿ ವಿವಾಹ ಆಗಿದ್ರಂತೆ. ಇವತ್ತಿಗೂ ಇದೆಲ್ಲ ಜೀವಂತವಾಗಿದೆಯಲ್ಲ ಅನ್ನೋದೇ ಒಂದೊಂದ್ಸತಿ ಪ್ರಶ್ನೆ. ಮಾನವೀಯತೆ ಅನ್ನೋದನ್ನ ಮರೆತು ಒಡ ಹುಟ್ಟಿದವರನ್ನ, ರಕ್ತ ಹಂಚ್ಕೊಂಡು ಹುಟ್ಟಿದವರನ್ನ ಕೊಲೆ ಮಾಡುವ ಹಂತಕ್ಕೆ ಹೋಗುವಷ್ಟರ ಮಟ್ಟಿಗೆ ಜಾತಿ ಧರ್ಮ ಇದ್ರ ವ್ಯಾಮೋಹ.
ಈ ಕಡೆ ಕೂಡ. ಏ, ಒಂದೇನು ಹಾಕ್ರಲ್ಲಿ. ಟವಲ್ ಬೇಡ. ಟವಲ್ ಐತಲ್ಲ. ಇದು ಮಲ್ಕರ ಮಲ್ಕತ್ಯಾ? ಏ ಬೇಡ, ಹಂಗೆ ಕುಡ್ತೀಯಾ?
ಉದಯ್ ಕುಮಾರ್ ನನ್ನ ಪ್ರೀತಿಸಿ ಮದ್ವೆ ಆಗಿದ್ರಂತೆ ಮೀನಾಕ್ಷಿ. 2 ವರ್ಷದ ಹಿಂದೆ ಮದ್ವೆ ಆಗಿದ್ದ ಉದಯ್ ಮತ್ತು ಮೀನಾಕ್ಷಿ. ಮದ್ವೆ ಬಳಿಕ ಬೆಂಗಳೂರಿನಲ್ಲಿ ವಾಸ ಇದ್ರಂತೆ ಉದಯ್ ಮತ್ತು ಮೀನಾಕ್ಷಿ. ಗಂಡನ ಸಹೋದರನ ಮದ್ವೆ ಇತ್ತಂತೆ. 2 ವರ್ಷ ಆಗಿತ್ತಲ್ಲ, ಎಲ್ಲ ನಾರ್ಮಲ್ ಆಗಿರುತ್ತೆ ಅಂತ ಊರಿಗೆ ಹೋಗಿದ್ದಾರೆ. ಸೊ ಮದುವೆ ಮಂಟಪಕ್ಕೇನೆ ಬಂದು ಮೀನಾಕ್ಷಿ ಅಣ್ಣ ಮಂಜು ಹಲ್ಲೆ ಮಾಡಿರೋದು. ಮೀನಾಕ್ಷಿಯ ತಲೆ ಬೆನ್ನಿನ ಮೇಲೆ ಕೊಡಲಿಯಿಂದ ಹಲ್ಲೆ ಮಾಡಲಾಗಿದೆ. ಗಾಯಾಳು ಮೀನಾಕ್ಷಿಗೆ ಜಿಲ್ಲಾಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನು ನೀಡಲಾಗ್ತಾ ಇದೆ. Koppala ಜಿಲ್ಲಾಸ್ಪತ್ರೆಯಲ್ಲಿ ಮೀನಾಕ್ಷಿ ದಾಖಲಾಗಿದ್ದಾರೆ. ಸದ್ಯ ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ ಮೀನಾಕ್ಷಿ. ಸ್ಥಳಕ್ಕೆ SP doctor Ram L Arasiddi ಭೇಟಿ ಕೊಟ್ಟು ಪರಿಶೀಲನೆ ಮಾಡಿದ್ದಾರೆ. ಮತ್ತೆ ಇವರೇನೋ ಗರ್ಭಿಣಿ ಅಂತ ಬೇರೆ ಹೇಳ್ತಾ ಇದ್ದಾರೆ. ಸೊ ಇವರ ಆರೋಗ್ಯ ಸ್ಥಿತಿ ಹೇಗಿದೆ, ಏನು ಗೆತ್ತಾ ಇದೆ ಎಲ್ಲದ್ರ ಬಗ್ಗೆ ಮಾಹಿತಿ ಸಿಗಬೇಕಾಗಿದೆ.
ಬಂದಿದ್ರು ಬಂದಿದ್ರು. ಇಲ್ಲ, ಬಂದಿದ್ರು ಅಂತ ನೀವು ನೋಡ್ಯಾರ ಅವ್ರು ನಿಮ್ಮನ್ನ. ಇಲ್ಲ ಇಲ್ಲ, ಇದ್ರಂತ ನಿಮ್ಮನ್ನ ನೋಡ್ಯಾರ ಅವರು. ಎಲ್ಲಾರು ಎಲ್ಲ ನೋಡಿ ಬಂದಾರ ಅವರು. ಇವ್ರನ್ನ ಮೋಹನ್ ಸರ್ ಅವ್ರನ್ನೆಲ್ಲಾನು.
ಈ ಬಗ್ಗೆ ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ನಾಗರಾಜ್. ನಾಗರಾಜ್, ಸದ್ಯ ಆ ಹಲ್ಲೆಗೊಳಗಾದ ಯುವತಿಯ ಸ್ಥಿತಿ ಯಾವ ರೀತಿ ಆಗಿದೆ ಮತ್ತೆ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ತನಿಖೆ ಹೇಗೆ ನಡೀತಾ ಇದೆ?
ನೀತಿ ಏನಂತಂದ್ರೆ ಹುಬ್ಬಳ್ಳಿಯಲ್ಲಿ ಸ್ವತಃ ಏನಂತಂದ್ರೆ ಅಂತರ್ಜಾತಿ ವಿವಾಹ ಆದ ಕಾರಣಕ್ಕಾಗಿ ಮರ್ಯಾದೆ ಹತ್ಯೆ ಆಗಿತ್ತು. ಅದೇ ಪ್ರಕರಣದ ಬೆನ್ನಲ್ಲೇ ಇದೀಗ Koppala ದಲ್ಲಿ ಬೆಚ್ಚಿ ಬೀಳಿಸಿರುವಂತ ಘಟನೆ ಆಗಿರುವುದು. ಅಂತರ್ಜಾತಿ ಪ್ರೇಮ ವಿವಾದ ಆದ ಹಿನ್ನೆಲೆಯಲ್ಲಿ ಗರ್ಭಿಣಿ ಸಹೋದರಿಗೆ ಸ್ವತಃ ಅವರ ಸಹೋದರ ಕೊಡಲಿಯಿಂದ ಇದೀಗ ಹಲ್ಲೆ ಮಾಡಿರುವ ಘಟನೆ Koppala ಜಿಲ್ಲೆಯ ಏನು ಅಂದ್ರಾಳ್ ಗ್ರಾಮದಲ್ಲಿ ನಡೆದಿರುವಂತದ್ದು. ಏನು ಅಂದ್ರಾಳ್ ಗ್ರಾಮದ ಮೀನಾಕ್ಷಿ ಏನಂತಂದ್ರೆ ಸ್ವತಃ ಏನು ಚಿತ್ತಾಪುರ ಗ್ರಾಮದ ಉದಯ್ ಎನ್ನುವ ಜೊತೆ ಮದುವೆಯಾಗಿರ್ತಾರೆ. ಇವರು ಏನು ಮೀನಾಕ್ಷಿ ಬೇರೆ ಜಾತಿ ಸೇರಿರ್ತಾರೆ ಮತ್ತೆ ಜೊತೆಗೆ ಉದಯ್ ಕೂಡ ಬೇರೆ ಜಾತಿ ಸೇರ್ಪಡೆ ಅಂದ್ರೆ ಸೇರಿರ್ತಾರೆ. ಆದ್ರೆ ಇಬ್ರು ಕೂಡ ಪ್ರೀತಿಸಿ ಮದುವೆ ಆಗಿರ್ತಾರೆ. ಸರಿಸುಮಾರು ಏನಂದ್ರೆ ಪ್ರೀತಿಸಿ ಮದುವೆಯಾಗಿ ಬೆಂಗಳೂರು ಹೋಗಿರ್ತಾರೆ. ಬೆಂಗಳೂರು ಹೋಗಿ ತದನಂತರ ಏನಂದ್ರೆ ಏನು ಉದಯ್ ಇರ್ತಾನೆ, ಉದಯ್ ಅವರ ತಮ್ಮನ ಮದುವೆ ಸ್ವತಃ ಏನು ಅಂದ್ರಾಳ ಗ್ರಾಮದಲ್ಲಿ ಅಂದ್ರೆ ಇದು ಏರ್ಪಡಿಸಿರುತ್ತೆ. ಆ ಕಾರಣಕ್ಕಾಗಿ ಅವರ ತಮ್ಮನ ಮದುವೆ, ಉದಯ್ ಅವರ ತಮ್ಮನ ಮದುವೆಗೆ ಸ್ವತಃ ಮೀನಾಕ್ಷಿ ಮತ್ತು ಉದಯ್ ಕೂಡ ಬಂದಿರ್ತಾರೆ. ಇದನ್ನ ಅರಿತಂತ ಈ ಸ್ವತಃ ಏನು ಮೀನಾಕ್ಷಿಯ ಸಹೋದರ ಏನು 4 ತಿಂಗಳ ಗರ್ಭಿಣಿಯಾದಂತ ಮೀನಾಕ್ಷಿಗೆ ಕೊಡಲಿ ತೆಗೆದುಕೊಂಡು ಬಂದು ಏನು ಆ ಮದುವೆ ಮಂಟಪದಲ್ಲಿ ಕೂಡ ಇದೀಗ ಕೊಡಲಿಯಿಂದ ಹಲ್ಲೆ ಮಾಡಿರೋದು. ಗಂಭೀರ ಗಾಯವಾದಂತ ಮೀನಾಕ್ಷಿನ ಈಗ ಜಿಲ್ಲಾಸ್ಪತ್ರೆಗೆ ದಾಖಲು ಮಾಡಿರೋದು. ಒಟ್ಟಾರೆ ಅಂತಂದ್ರೆ ಈಗಾಗಲೇ ಇವನು ಅವನು ಮಹೇಶ್ ಇದ್ದಾನೆ, ಹಲ್ಲೆ ಮಾಡಿದ ಮಹೇಶನನ್ನ ಸ್ವತಃ ಆಳವಂಡಿ ಪೊಲೀಸರು ಬಂಧನ ಮಾಡಿ ಬಂಧಿಸಿದ್ದಾರೆ. ಬಂಧಿಸಿ ಮತ್ತು ವಿಚಾರಣೆ ಕೂಡ ನಡೆಸಿರುವಂತದ್ದು. ಈಗಾಗಲೇ ಜಿಲ್ಲಾಸ್ಪತ್ರೆಗೆ SP ಕೂಡ ಭೇಟಿ ನೀಡಿ ಪರಿಶೀಲನೆ ನಡೆಸಿರುವಂತದ್ದು. ಅದ್ರ ಜೊತೆಗೆ ಅಂತಂದ್ರೆ ಯಾರೇ ಇರಲಿ ಅವ್ರ ಮೇಲೆ ಕ್ರಮ ತೆಗೆದುಕೊಳ್ತೀವಿ ಅಂತ SP ಹೇಳಿರುವಂತದ್ದು. ಒಟ್ಟಾರೆ ಅಂದ್ರೆ ಹುಬ್ಬಳ್ಳಿ ಪ್ರಕರಣ ಆಗಿದೆ. ಹುಬ್ಬಳ್ಳಿ ಪ್ರಕರಣದ ಬೆನ್ನಲ್ಲೇ ಇದೀಗ Koppala ದಲ್ಲಿ ಒಂದು ಮರ್ಯಾದೆಯ ಹತ್ಯೆಗೆ ಒಂದು ಯತ್ನ ನಡೆದಿರುವಂತದ್ದು ಬಹಳಷ್ಟು ದುರಂತ ಅಂತ ಹೇಳ್ಬೋದು.
ಓಕೆ, Thank you Nagaraj ತಮ್ಮ ಡೀಟೇಲ್ಸ್ಗೆ.
ನೀತಿ.
ನಿಮ್ಮನ್ನ ಇಲ್ಲ ಇಲ್ಲ ಇದ್ರಂತ ನಿನ್ನ ನೋಡ್ಯಾರ ಅವರು. ನೋಡ್ಯಾರ.